ಆ್ಯಕ್ಚುಲಿ ಡೀಸೆಲ್ ಎಲ್ಲ ಹಾಸ್ಕೊಂಡಿದ್ದೆಲ್ಲ ಕಂಪ್ಲೀಟ್ ಆಯಿತು. ಬಟ್ ನಮ್ಗೆ ಇನ್ನೇನು ಕೆಲಸ ಇಲ್ಲ. ನೆಕ್ಸ್ಟು ಟೈಮಿಂಗ್ ಹೊಡಿಬೇಕು, ಆಮೇಲೆ ಊಟ ಮಾಡಬೇಕು. ಊಟ ಮಾಡಿಲ್ಲ, ಮುಂದೆ ಎಲ್ಲಾರ ಡಾಬಾ ಎಲ್ಲ ಹೋಟ್ಲು ಗಿಟ್ಲು ಸಿಕ್ಕಿದ್ರೆ ನೋಡೋಣ, ಊಟ ಮಾಡ್ಕೊಂಡು ಹೋಗ್ಬೇಕು. ಮಧ್ಯಾಹ್ನ ಬೆಳಿಗ್ಗೆ ಗುರು ಅದೇನೋ ಬೋಂಡ ಏನೋ ತಿಂದಿದ್ದದು, ಅದಾದ್ಮೇಲೆ ಒಂದು ನಾಲ್ಕು ಬಿಸ್ಕೆಟ್ ತಂದಿದ್ದು, ಅದ್ರಲ್ಲಿ ಮೂರು ಬಿಸ್ಕೆಟ್ ನಾನೇ ತಿನ್ಕೊಂಬಿಟ್ಟೆ.
ಈರುಳ್ಳಿ ಈರುಳ್ಳಿ ಪಕೋಡ.
ಇವಾಗ ಮುಂದೆ ಎಲ್ಲಾರ ಊಟ ಮಾಡ್ಕೊಂಡು ಹೋಗ್ಬೇಕು. ಬನ್ನಿ, ಕಿಲೋಮೀಟ್ರು ಇವಾಗ ಡಿಸ್ಟೆನ್ಸ್ ನೋಡ್ಕೊಂಡು ಆಮೇಲೆ ಟೈಮಿಂಗ್ ಹೊಡಿಬೇಕು. ಬೇಗ, ಆದಷ್ಟು ಬೇಗ ಬೆಳಿಗ್ಗೆ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಅಷ್ಟೇ ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ರೀಚ್ ಮಾಡಬೇಕು. ಯಾಕಂದ್ರೆ ಬಿಸಿಲಲ್ಲಿ ಗಾಡಿ ಹೊಡೆಯೋಕ್ಕಾಗಲ್ಲ ಲೋಡ್ ಇರೋದ್ರಿಂದ. ಸೊ ಕೂಲಾಗಿದ್ದಾಗೆ ಎಷ್ಟಾಗುತ್ತೋ ಅಷ್ಟು ಹೊಡಿಬೇಕು. ಇಬ್ರಿಗೂ ಇವಾಗ ನೈಟ್ ನಿದ್ದೆ ಇಲ್ಲ, ಆರಾಮಾಗಿ ಇಬ್ರು ಒಂಚೂರು ಅಡ್ಜಸ್ಟ್ ಅಡ್ಜಸ್ಟ್ ಮಾಡ್ಕೊಂಡು ಓಡಿಸ್ಬೇಕು. ಬನ್ನಿ ಹೋಗೋಣ. ಗಾಡಿನ ಹತ್ತರ್ಗಿ ಟೋಲೆಲ್ಲ ಪಾಸ್ ಮಾಡ್ಕೊಂಡು ಮುಂದೆ ಬಂದು ಲಕ್ಷ್ಮೀ ಡಾಬಾ ಹತ್ರ ಊಟ ಮಾಡೋಣ ಅಂತೇಳಿ ಹಾಕಿದ್ದೀವಿ. ಸೊ ಊಟ ಏನಾದ್ರು ನೆಮ್ಮದಿಯಾಗಿ ಮಾಡೋಣ ಅಂತೇಳಿ ಬನ್ನಿ, ಹೋಗಿ ಊಟ ಮಾಡ್ಕೊಂಡ್ ಬರವ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಗಾಡಿ ಹತ್ರ ಹೋಗ್ತಾ ಇದ್ದೀವಿ. ಸೊ ಊಟ ಅಂತೂ ನಿನ್ನೆಗಿಂತ ಇವತ್ತು ಚೆನ್ನಾಗಿತ್ತು. ನಿನ್ನೆ ಏನೋ ಒಂದು ಸ್ವಲ್ಪ ಉಪ್ಪು ಹುಳಿ ಖಾರ ಎಲ್ಲ ಕಮ್ಮಿ ಇತ್ತು, ಇವತ್ತು ಚೆನ್ನಾಗಿತ್ತು. ಸೊ ಒಳ್ಳೆ ಊಟ ಆಯಿತು. ಇವಾಗ ನಾನ್ ಸ್ಟಾಪ್ ಹೋಗ್ಬೇಕು. ಏ ಹಗ್ಗ ಲೂಸ್ ಔಟ್ ಆಯ್ತು ಗುರು, ಹಗ್ಗ ಟೈಟ್ ಮಾಡ್ಕೋಬೇಕು. ಆ್ಯಕ್ಚುಲಿ ನಾವು ನೈಟೆಲ್ಲ ಡ್ರೈವ್ ಮಾಡಿ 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 ಸಾಕಾಗಿ ಇಲ್ಲಿ ಒಂದು ದಾವಣಗೆರೆ ಹತ್ರ ಬಂದು ಸೈಡ್ಗೆ ಹಾಕಿದ್ವಿ ಸರ್ವಿಸ್ ರೋಡಲ್ಲಿ. ಅದು ಏನೋ ಆಪೋಸಿಟ್ ಒಂದು ಬೆಳಗಾಂ ಸೈಡ್ ಹೋಗೋ ಸೈಡ್ಗೆ ಹಾಕಿದ್ವಿ. ಯಾಕಪ್ಪ ಅಂದರೆ ಮರ ಮರದ ನೆರಳು ಸೊ ಗಾಡಿಗಿದೆ. ಹಾಗಾಗಿ ಗಾಡಿ ತೊಗೊಂಬಂದು ಹಿಂಗಾಸ್ ಬಂದು ಯೂಟರ್ನ್ ಮಾಡಿಕೊಂಡು ಸರ್ವಿಸ್ ರೋಡಿಗೆ ಬಂದು ಹಾಕಿದ್ದೀನಿ. ಸ್ವಲ್ಪ ಟೈರೆಲ್ಲ ಆರಿಸ್ಕೊಂಡು ಹೋಗ್ಬೇಕು. ಟೈರು ಸುಮಾರಾಗಿ ಹೀಟ್ ಆಗಿದ್ದಾವೆ. ಸೊ ಆ ಕಡೆ ಟೈರು ಮತ್ತು ಫ್ರಂಟ್ ಟೈರ್ದೇನು ಟೆನ್ಷನ್ ಇಲ್ಲ, ಬಟ್ ರೈಟ್ ಸೈಡ್ ಟೈರ್ದೇನೆ ಹಿಂಸೆ.
ಈ ಟೈರ್ದೇನು ಟೆನ್ಷನ್ ಇಲ್ಲ, ನೀಟಾಗಿದ್ದಾವೆ. ಬಟ್ ಇಲ್ಲಿದೆ ನೋಡಿ, ಇದು ಮೈನು. ಈ ಟೈರ್ಗಳು ನೋಡಿ, ಇದು ಹೆಂಗಿದೆ ಟೈರ್. ಈ ಟೈರ್ಗೋಸ್ಕರ ನಾನು ಇವಾಗ ತೊಗೊಂಬಂದು ಇಲ್ಲಿ ಹಾಕಿದ ಗಾಡಿನ. ಏನು ಅಷ್ಟೊಂದು ಹೀಟ್ ಆಗಿಲ್ಲ. ಆರಿಸ್ಕೊಂಡು ಹೋಗೋಣ, ಯಾಕೆ ಬೇಕು. ಒಂದು ಅರ್ಧ ಗಂಟೆ ನಾಷ್ಟ ಇಷ್ಟ ಮಾಡಿಕೊಂಡು ಹೋದ್ರೆ ಆರ್ಕೊಂತವೆ. ಒಳ್ಳೆ ನೆರಳಿರೋ ಜಾಗ ತೊಗೊಂಬಂದು ಹಾಕಿದ್ದೀನಿ, ಅದೇ ಖುಷಿ. ನಮ್ಮ ಗಾಡೀಲಿ ಇದ್ದ ಅಣ್ಣನ ನಾಷ್ಟ ತೊಗೊಂಬನ್ನಿ ಅಂತೇಳಿ ಕಳಿಸ್ತಾ ಇದ್ದೀನಿ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಅಲ್ಲಿ ಬಸ್ಗಳೆಲ್ಲ ಓಡಾಡ್ತಾ ಇದ್ದಾವೆ, ಅಲ್ಲಿರೋದು ಹೋಟೆಲು. ಸೊ ಮಾಲ್ ಇರೋದ್ರಿಂದ ಗಾಡೀಲಿ ನಾನು ಇಲ್ಲೇ ಇರೋಣ ಅಂತೇಳಿ ನಾನು ಇಲ್ಲಿದ್ದು ಅವ್ರಿಗೆ ಅಮೌಂಟ್ ಕೊಟ್ಟು ಕಳಿಸಿದ್ದೀನಿ. ಹೋಗಿ ಪಾಪ ಇಬ್ಬ ಗಾಡಿಯವರು ಅವ್ರ ಕೈ ಹಾಕಿದ ತಕ್ಷಣ ನಿಲ್ಲಿಸ್ಬಿಟ್ರು. ಕೆಲವೊಂದು ಗಾಡಿಗಳು ನಿಲ್ಸೋದಿಲ್ಲ, ನಾನೇ ನಿಲ್ಸಲ್ಲ. ಯಾಕಪ್ಪ ಅಂದರೆ ನಮ್ಮ ಗಾಡೀಲಿ ಎಲ್ಲ ಸ್ಲೀಪರ್ ಬೆಡ್ ಮಾಡಿಸಿರೋದ್ರಿಂದ ನಿಲ್ಸೋಕ್ಕಾಗಲ್ಲ. ಅವ್ರದ್ದು ಸ್ಲೀಪರ್ ಬೆಡ್ ಏನಿಲ್ಲ, ಬಟ್ ಆದರೂ ಅವ್ರದ್ದು ಒಂದು ಮನಸ್ಸಿಗೆ ನಂಗೆ ಖುಷಿ ಆಯಿತು, ನಿಲ್ಸಿದ್ರು. ಕೈ ಹಾಕಿದ ತಕ್ಷಣ ಎಲ್ಲಿಗೆ ಅಂದರು, ಅಲ್ಲಿ ಸರ್ಕಲ್ಗೆ ಅಂದಿದ ತಕ್ಷಣ ಬಾ ಹತ್ತು ಅಂತೇಳಿ ಕರ್ಕೊಂಡು ಹೋದರು. ಸೊ ನಾಷ್ಟ ಎಲ್ಲ ತಗೊಂಡು ಹಂಗೆ ವಾಟ್ರ್ ಬಾಟ್ಲು ತೊಗೊಂಬರೋಕೆ ಹೇಳಿದ್ದೀನಿ, ವಾಟ್ರ್ ಬಾಟ್ಲು ತೊಗೊಂಡು ಬರ್ತಾರೆ. ಬರೋವರೆಗೂ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಡ್ತೀನಿ. ಏನು ಕಾಲು ಕಾಲಿಗೆ ಅಂಟು ತಗುರೋದು ಕಾಯಿ ಮರದು ನೆರಳು ಕೊಟ್ಟಿರೋದೇ ಹೆಚ್ಚು, ಗಾಂಚಲಿ ಗಿಂಚಲಿ ಮಾಡಿದ್ರೆ ಕಷ್ಟ ಆಯ್ತದೆ. ಇಲ್ಲಿಂದ ಹೋಗ್ಬೇಕಾದ್ರೆ ಹಿರಿಯೂರಲ್ಲಿ ನೀರು ತೊಗೊಂಡಿದ್ವಲ್ಲ, ಫುಲ್ಲು ಖಾಲಿ. ಇನ್ನೊಂದು ಎರಡು ಮೂರು ಲೀಟ್ರ್ ಐತಂತ ಅಷ್ಟೇ ಇದ್ರೊಳಗಡೆ. ಸೊ ಫುಲ್ ಖಾಲಿ ಆಗಿದೆ. ಇವಾಗ ಇರೋದ್ರಲ್ಲೇ ಫ್ರೆಶ್ ಅಪ್ ಆಗಬೇಕು. ಇಲ್ಲಿ ನೋಡಿ ಪೇಸ್ಟ್ ಯಾವತ್ತೋ ತಂದು ಹಾಕಿರೋದು ಇಲ್ಲಿ ಹೆಂಗಿದೆ. ಆ ಪೇಸ್ಟ್ ಅಲ್ಲ, ನಮ್ಮ ಹತ್ರ ಸಪ್ರೇಟ್ ಪೇಸ್ಟ್ ಇದೆ. ಸೊ ದಾವಣಗೆರೆಗೆ ಬಂದು ಎರಡು ಅವರು ವೆಯ್ಟ್ ಮಾಡಿ ಟೈರ್ ಎಲ್ಲ ಫುಲ್ಲು ಕೂಲ್ ಆಗಿದೆ ಇವಾಗ. ಸೊ ದಾವಣಗೆರೆಗೆ ಬಂದ್ಮೇಲೆ ಏನ್ ಸ್ಪೆಷಲು? ಬೆಣ್ಣೆ ದೋಸೆ ಸ್ಪೆಷಲು. ನಾನು ಅಣ್ಣನ ಕೈಲಿ ಬೆಣ್ಣೆ ದೋಸೆ ತಗೊಂಬ ಅಂತ ಕಳ್ಸಿದ್ರೆ ಅಣ್ಣ ಬರೀ ಎಣ್ಣೆ ದೋಸೆ ತಂದಿದ್ದಾನೆ. ಆ ದೋಸೆ ತುಂಬ ಬರೀ ಎಣ್ಣೆ ಇದೆ, ಬೆಣ್ಣೆ ಮಾತ್ರ ಇಲ್ಲ. ಸೊ ಅದೇನ್ ಜಾಸ್ತಿ ತಿನ್ನಕಿಲ್ಲ. ನಾನ್ ಬೇರೆ ಜೋಶಲ್ಲಿ ಒಂದ್ ದೋಸೆ ಸಾಕಲ್ಲ, ಎರಡ್ ದೋಸೆ ತಗೊಂಬರೋಣ ಅಂತ ಹೇಳಿದ್ದೆ. ಎರಡೂನು ಬರೀ ಎಣ್ಣೆ ದೋಸೆನೇ ಸಿಕ್ತು. ಚಿತ್ರಾನ್ನ ಚೆನ್ನಾಗಿತ್ತು, ಪಲಾವ್ ತರ ಇತ್ತು, ಬಟ್ ಚಿತ್ರಾನ್ನ ಅನ್ಸ್ಲಿಲ್ಲ, ಸೂಪರ್ ಆಗಿತ್ತು ಚಿತ್ರಾನ್ನ. ದೋಸೆ ಮಾತ್ರ ನಾಲ್ಗೆಲ್ಲ ಕುಯ್ದಂಗ್ ಆಯ್ತಾ ಇದೆ ಅದು ಎಣ್ಣೆ ಎಣ್ಣೆದು. ಸೊ ಎಲ್ಲ ನಾಷ್ಟ ಎಲ್ಲ ಮಾಡ್ಕೊಂಡು ಇವಾಗ ಹೊರಟಿದೀವಿ ಬೆಂಗಳೂರು ಕಡೆ ಪಯಣ. ಇನ್ನೂ ಇನ್ನೂರ ಅರವತ್ತು ಕಿಲೋಮೀಟರ್ ಇದೆ ನಮ್ಮ ಏರಿಯಾಗ ಹೋಗ್ಬೇಕು ಅಂದ್ರೆ ಇಲ್ಲಿಂದ.
ಇಲ್ಲಿಂದ ನೆಕ್ಸ್ಟ್ ಚಿತ್ರದುರ್ಗ, ಚಿತ್ರದುರ್ಗ ಇಂದ ಹಿರಿಯೂರು, ಶಿರಾ, ತುಮಕೂರು, ಬೆಂಗಳೂರು. ಸೊ ಹಿಂಗ್ ಹೋಗ್ಬೇಕು. ಬನ್ನಿ ಹೋಗೋಣ. ಗಾಡಿ ಅಪ್ಸೈಡ್ ಆಗಿರೋದು ನೋಡಿ, ಹೊಸ ಗಾಡಿ ಅನ್ಸುತ್ತೆ. ಈಕೋಮೆಟು ಅಶೋಕ್ ಲೇಲ್ಯಾಂಡ್. ಬೆಳಗ್ಗೆನೋ ಆಗಿರ್ಬೇಕು, ಇವಾಗ ಎಲ್ಲ ಮೆಟೀರಿಯಲ್ ಎತ್ತಿ ಬೇರೆ ಕಡೆ ಶಿಫ್ಟ್ ಮಾಡ್ತವ್ರು. ಚಿತ್ರದುರ್ಗ ಬೈಪಾಸ್ ಇಂದ ಒಂದ್ ಸ್ವಲ್ಪ ಮುಂದೆ, ಹೊಸಪೇಟೆ ಬೈಪಾಸ್ ಹತ್ರ. ಸೊ ಇಲ್ಲಿ ಬಂದ್ಮೇಲೆ ನಮ್ಗೆ ಗ್ರೀಸ್ ಹೊಡ್ಸ್ಬೇಕು ಅಂತ ಅನ್ಸುತ್ತೆ, ಅದಕ್ಕೆ ಗ್ರೀಸ್ ಹೊಡ್ಸೋ ಅಂತ ಹೇಳಿ ಇಲ್ಲಿ ಸೈಡ್ಗೆ ಹಾಕ್ತಾ ಇದ್ದೀನಿ. ದಿನ ತುಂಬಾ ಜನ ಇರೋರು ಇಲ್ಲಿ ಗ್ರೀಸ್ ಹೊಡೆಯಕ್ಕೆ ಅಂತ ಕಾಯ್ಕೊಂಡಿರೋರು. ಇವತ್ತು ನೋಡಿದ್ರೆ ಹುಡುಕಿದ್ರು ಒಬ್ರು ಇಲ್ವಲ್ಲ, ಎಲ್ಲ ಎಲ್ಲೋದ್ರು ಅಂತ ಗೊತ್ತಾಯ್ತಿಲ್ವಲ್ಲ. ಭಾನುವಾರ ಇವತ್ತು
ಹೊಡೆಯಲ್ವಾ?
ಅಲ್ಲ, ಡ್ಯೂಟಿ ಮಾಡೋರು ಹೊಡಿತಾರೆ, ಅಲ್ಲಿ ಮುಂದೆ ಇರ್ಬೇಕು.
ಹೆಲ್ಮೆಟ್ ಮಾಡ್ಕೋಬೇಕಾ?
ಇರು ಹತ್ತತ್ತು ಅಲ್ಲಿ ಮುಂದೆ ಕರಿತಾವನ ಅಣ್ಣ, ಮುಂದಕ್ಕೆ ಹೋಗೋಣ.
ಸೌಕರ್ ತೋರಿಸ್ಬೇಕಾ? ಸೌಕರ್ಗೆ ತೋರಿಸ್ಬೇಕು.
ಜ
ಕರ್ಗೋಗ್ಬಿಟ್ಟ ನೀವು ಹೊಡ್ತೀರ ಅಂತ ತೋರ್ಸ್ಬೇಕಲ್ಲ.
ನಾನೇ ಬಿಸಿಲಿಗೆ ಕರ ಹೋಗ್ಬಿಟ್ಟು
ಸಾವುಕಾರ ಅವರೇ, ಸೋಷಿಯಲ್ ಮೀಡಿಯಾ ಎಲ್ಲ.
ಯಾರು ಯಾರು ತೋರ್ಸಾರಲ್ಲ. ನಾನ್ ಗಾಡಿ ಗ್ರೀಸೇ ಕಟ್ಟಿಲ್ಲ.
ಐದು ನಿಮಿಷ ಲೇಟ್ ಆಯ್ತಂದ್ರೆ ಕ್ಲೀನಾಗಿ ಹೊಡಿತೀನಿ.
ಓ ಮೂರ್ ನಿಮಿಷ ಹೇಳಲ್ಲ ಅಂದ್ರೆ
ನೋಡ್ರಿ ಬರ. ಹೇಳ್ತಾ ಇಲ್ಲ. ಇಲ್ಲ, ಹಂಗೆ ಇರ್ಲಿ. ಹೇಳ್ತಾ ಬರ್ತಾ ಇದೆ.
ಹಾ,
ಇನ್ನೊಂದು ಏನ್ ಮಾಡ್ತಾನೆ ನೀನು?
ಅಲ್ಲಿಂದ ಇಲ್ಲಿಗೆ ಬಂದಿಕ್ಕೆ ಸುಡ್ತಾವೆ. ಟೈರು ಅಲ್ಲಿ ನಿಲ್ಸಿದಾಗ ಸುಡ್ತಾ ಇರ್ಲಿಲ್ಲ, ಇಲ್ಲಿ ಬಂದಿಕ್ಕೆ ಸುಡ್ತಾ ಐತೆ. ಇದು ಸೇರಿ ನಾನು ಈ ಕಂಪ್ಲೀಟ್ಗೆ ಮೂರನೇ ಸತಿ ಗ್ರೀಸ್ ಹೊಡಿಸ್ತಾ ಇರೋದು. ಒಂದು ಫಸ್ಟ್ ಟೈಮು ಇಲ್ಲಿಂದ ಜ್ಯೂಸ್ ಲೋಡ್ ಮಾಡ್ಕೊಂಡು ಹೋಯ್ತಲ್ಲ ಅವತ್ತೊಂದ್ಸತಿ, ಇದೊಂದ್ಸತಿ, ಎರಡನೇ ಸತಿ.
ಹ್ಮ್ ಬಾಬಾ, ಒಂದು ಬೋಟ್ ಕಟ್ಟಿಗೆ ನೋಡಿ ಪಡ್ಕೊಂಡು
ಹಾ, ಮಧ್ಯದಲ್ಲೊಂದು, ಹೌದಾ, ಮಧ್ಯದಲ್ಲಿ ಒಂದ್ಸತಿ ಹೊಡ್ಸಿದ್ದು. ಸೊ ಇದು ಮೂರನೇ ಸತಿ. ಎಲ್ಲೇ
ಹೆಲ್ಪರ್ ಕೊಡ್ತೀನಿ.
ಹೆಲ್ಪರ್ ಪರ್ಸ್ದೊಂದು ಬೋಲ್ಟ್ ಕಟ್ಟಾಗಿದೆ, ಅದು ಹಾಕ್ಸ್ಬೇಕು.
ಯಾವ್ದಣ್ಣ ಕೆಳಗಡೆ ಐತಲ್ಲ ಅದು. ಇಷ್ಟೊಂದು ಸುಡ್ತೈತೆ. ಸುಂದರ ಯುವತಿ ದುಷ್ಯಂತ ರಾಜ. ಅಣ್ಣ, ನಾನಿಲ್ಲ ಎಲ್ಲೋ ಒಂದು ಇದಕ್ಕೆ ನೋಡಿದೆ ಅಣ್ಣ,
ಏನು
ಬೋಲ್ಟ್ ಇರಲಿಲ್ಲ ಇದ್ರದ್ದು.
ಅದೇ
ಏ ಅದಲ್ಲ ಅಣ್ಣ, ಇಲ್ಲಿ ಆ ಕಡೆ ಆ ಕಡೆ ಏನೋ ನೋಡಿದೆ.
ಬಿಲ್ ಬೋಲ್ಟಾ?
ಹಾ, ವೀಲ್ ಬೋಲ್ಟ್ ಇದೆ.
ಹಚ್ಚೋದಲ್ಲ, ಬಟ್ಟೆ ಎಲ್ಲ ಗಲೀಜು ಗಲೀಜಾಗ್ಬಿಡ್ತತೆ.
ಹಿರಿಯೂರ್ ಹತ್ರ ಬಂದು ಸೈಡ್ಗೆ ಹಾಕ್ಬಿಟ್ಟು ಇಪ್ಪತ್ತು ಲೀಟ್ರದ್ದು ಒಂದು ವಾಟರ್ ಬಾಟ್ಲು ವಾಟರ್ can ತೊಗೊಂಡು ನೀರು ಇದಕ್ಕೆ ಡಂಪ್ ಮಾಡ್ಕೊಂಡು ನಮ್ಮ ಕ್ಯಾನ್ಗೆ. ಸೊ ಇಲ್ಲೇ ಒಂದು ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಇವಾಗ ಹೊರಟಿದ್ದೀವಿ. ಸೊ ಇಷ್ಟೊತ್ತು ಟೈರೆಲ್ಲ ಆರಿಸ್ಕೊಂಡಿದ್ದಾಯ್ತು, ಇವಾಗ ಹೊರಡೋ ಸಮಯ. ಬನ್ನಿ ಹೊರಡುವ.
ಸೊ ನಿನ್ನೆ ನಾನು ಬೆಂಗಳೂರಿಗೆ ರೀಚ್ ಆಗೋಷ್ಟರಲ್ಲಿಗೆ ನನಗೆ ಒಂದು ಇಶ್ಯೂ ಆಗಿತ್ತು. ಅಂದರೆ ವೈಜಾಕಿಂದ ಒಂಚೂರು ಪ್ರಾಬ್ಲಮ್ ಆಗಿತ್ತು. ಸೊ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಈ ಗಾಡಿನ ಮಧು ಅಣ್ಣಂಗೆ ಕೊಟ್ಬಿಟ್ಟು ಸೊ ನಾನು ಶಿಸ್ತಾಗಿ ಮನೆಗೆ ಹೋಗ್ಬಿಟ್ಟೆ. ಟಾಟಾ ಗಾಡಿನ ಮಧು ಅಣ್ಣ ಗೋವಾಯಿಂದ ಲೋಡ್ ಮಾಡ್ಕೊಂಡು ಬಂದಿದ್ರು, ನೆಲಮಂಗ್ಲದಲ್ಲಿ ಅನ್ಲೋಡ್ ಇತ್ತು. ಹಾಗಾಗಿ ಅವ್ರಿಗೆ ಮಾತಾಡ್ಬಿಟ್ಟು ನೈಟು ಕಳಿಸ್ಬಿಟ್ಟೆ ಇಕಾಮೆಟ್ಗೆ. ನಾನು ಮತ್ತೆ ಬೆಳಿಗ್ಗೆ ಎದ್ದು ಟಾಟಾ ಗಾಡಿ ಅನ್ಲೋಡ್ ಮಾಡ್ಸೋಕೆ ಬರಬೇಕಾಗಿತ್ತು. ಯಾಕಪ್ಪ ಅಂದರೆ ಲೋಡ್ ಗಾಡಿನೇ ನಿಲ್ಲಿಸ್ಬಿಟ್ಟಿದ್ರು. ಸೊ ಅವರು ಬಲವಂತ ಮಾಡಿ ಕಳ್ಸಿದ್ದು ನಾವು. ಯಾಕಪ್ಪ ಅಂದರೆ ಅದೇ ಇಶ್ಯೂ ಆಗಿತ್ತಲ್ಲ, ಸೊ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕ್ಕೋಸ್ಕರ ಅವ್ರನ್ನ ಕಳಿಸ್ಬಿಟ್ಟು ಸೊ ನಾನು ಹೋಗಿ ನೈಟು ಮನೇಲಿ ಮಲ್ಕೊಂಬಿಟ್ಟೆ. ಸೊ ಮಲ್ಕೊಂಡು ಬೆಳಿಗ್ಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು B M T C bus ಹತ್ಕೊಂಡು ಗೊಲ್ರಟ್ಟಿ ಹತ್ರ ನೈಸ್ ರೋಡ್ ಹತ್ರ ಇಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಿ ಎಮ್ ಟಿ ಸಿ ಬಸ್ಸಲ್ಲೇ ಟ್ರಾವೆಲ್ ಮಾಡಿದೆ. ಯಾಕಪ್ಪ ಅಂದರೆ ನಾವು ಇಲ್ಲಿಂದ ಗೊರಗುಂಟೆಪಾಳ್ಯಕ್ಕೆ ಹೋಗಿ ಅಲ್ಲಿಂದ ನೆಲಮಂಗ್ಲಕ್ಕೆ ಹೋಗಬೇಕು ಅಂದರೆ ತುಂಬ ಲೇಟಾಗುತ್ತೆ. ಅದಕ್ಕೇ ಇಲ್ಲಿಂದ ಗೊಲ್ರಟ್ಟಿ ಹೋಗಿ ಅಲ್ಲಿಂದ ಒಂದು ಬೈಕಿಗೆ ಅಡ್ಡ ಹಾಕಿದೆ. ಸೊ ಅವರು ನೆಲಮಂಗ್ಲವರೆಗೂ ಬಂದರು. ಅಂದರೆ ಅವ್ರು ತುಮಕೂರಿಗೆ ಹೋಗ್ತಾಯಿದ್ರು. ಹಂಗೆ ನನಗೆ ಆನ್ the way Nelamangala ಹತ್ರ ಡ್ರಾಪ್ ಮಾಡಿದ್ರು. ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸು. ಸೊ ಹಂಗೆ ಫೋನಲ್ಲಿ ಮಾತಾಡಿಕೊಂಡು ಸೊ ನಿನ್ನೆ ಪ್ರಾಬ್ಲಮ್ ಬಗ್ಗೆನೇ ಒಂದು ಸ್ವಲ್ಪ ಯೋಚನೆ ಮಾಡ್ಕೊಂಡು ಮಾಡಿಕೊಂಡು ಕಂಪ್ನಿ ಹತ್ರಕ್ಕೆ ವಾಕಲ್ಲೇ ಬಂದ್ಬಿಟ್ಟು ಇನ್ನು ನೆಲಮಂಗ್ಲ ರೀಚ್ ಆಗೋಕ್ಕೆ ಮುಂಚೆನೇ ನಮ್ಮ ಮಧು ಅಣ್ಣಂಗೆ ಕಂಪ್ನಿ ಕಡೆಯಿಂದ ಫೋನ್ ಹೋಗಿತ್ತು, ಬೇಗ ಬನ್ನಿರಿ ಅನ್ಲೋಡ್ ಮಾಡೋಕ್ಕೆ ಗಾಡಿ ಹಾಕ್ಕೊಬೇಕು ಅಂತೇಳಿ ಕರೀತಾಯಿದ್ರು. ಅಂದಮೇಲೆ ಮಧು ಅಣ್ಣ ನನಗೆ ಫೋನ್ ಮಾಡಿ ಹೇಳಿದ್ರು, ರೀಚ್ ಆಗಿದ್ದೇನಣ್ಣ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಬಂದೆ ಗಾಡಿ ಹತ್ರಕ್ಕೆ. ಸೊ ಗಾಡಿ ನೋಡಿದ್ರೆ ಹಿಂಗೆ ಸೈಡ್ಗೆ ಹಾಕಿದ್ರು ಆರಾಮಾಗಿ. ಆಮೇಲೆ ಇಲ್ಲಿ ಪಾರ್ಕಿಂಗ್ ಜಾಗ ಕೊಟ್ಟಿದ್ದಾರೆ, ಅದೇ ಬೆನಿಫಿಟ್ಟು. ಸೊ ಬಂದು
ಗಾಡಿ ಸ್ಟಾರ್ಟ್ ಮಾಡಿದ್ದೀವಿ. ಓ ಐದು ಬಂದೈತೆ ಮೈಲೇಜ್ ಗುರು. ಗೋವಾಯಿಂದ ಇಲ್ಲಿಗೆ ಘಾಟು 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 ಆಲ್ಮೋಸ್ಟ್ ಹುಬ್ಳಿವರೆಗೂ ಘಾಟ್ ಐತೆ. ಹುಬ್ಳಿಯಿಂದ ಬರೋದಕ್ಕೆ ಏನು ಮೈಲೇಜ್ ಬರುತ್ತೆ? ಅಲ್ಲಿಂದ ಅಲ್ಲಿಂದ ಬರೋ ಮೈಲೇಜೆಲ್ಲ ಅಲ್ಲೇ ತಿನ್ಕೊಂಬಿಟ್ಟಿರುತ್ತೆ ಘಾಟಲ್ಲೇ. ಸ್ವಲ್ಪ ಕಂಪ್ನಿ ಹತ್ರ ಹಾಕಿ ಈ ಡೆಕ್ಕಿ ಹಾಕಕ್ಕೆ ಹೇಳೋರೆ. ಸೊ ಇಲ್ಲಿ ಹಾಕ್ಬಿಟ್ಟು ಆ ಟಾರ್ಪಲ್ಲೆಲ್ಲ ಓಪನ್ ಮಾಡೋಣ.
ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, love you all.